ರಾಜ್ಯದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ Gangapur ದತ್ತಾತ್ರೇಯ ದೇವಸ್ಥಾನ ಅಭಿವೃದ್ಧಿ ಆಗ್ರಹಿಸಿ ಇವತ್ತು ಏನು ಅಂತಾರೆ Gangapur ಬಂದ್ಗೆ ಕರೆ ನೀಡಲಾಗಿರ್ತಕ್ಕಂಥದ್ದು. ಬೆಳಿಗ್ಗೆಯಿಂದನೂ ಕೂಡ ಆ Gangapur ಪಟ್ಟಣದಲ್ಲಿರ್ತಕ್ಕಂಥ ವಿವಿಧ ಏನು ಅಂಗಡಿ ಮುಂಗಟ್ಟುಗಳಾಗಿರ್ಬೋದು ಮತ್ತು ಎಲ್ಲ ಬಸ್ ಸಂಚಾರವನ್ನು ಬಂದ್ ಮಾಡಿ ಏನು ಅಂತಂದರೆ ಇಡೀ ಆ ಏನು Gangapur ಧಾರ್ಮಿಕ ಕ್ಷೇತ್ರ ಏನಿದೆ ಆ ಕ್ಷೇತ್ರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಮತ್ತು ಕಾಶಿ ಕಾರಿಡಾರ್ ಏನಿದೆ ಆ ಕಾಶಿ ಕಾರಿಡಾರ್ ಆ ಮಾದರಿಯಲ್ಲಿ ಏನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ಒಂದು ಆ ಕೂಗು ಈ ಸದ್ಯ ಏನು ಅಂತಾರೆ ಈ ಕ್ಷೇತ್ರದಲ್ಲಿ ಎದ್ದಿರ್ತಕ್ಕಂಥದ್ದು. ಕಳೆದ ಸುಮಾರು ಹದಿನಾಲ್ಕು ದಿನಗಳಿಂದ ಏನು ಅಂತಂದರೆ ಇಲ್ಲಿನ ಸ್ಥಳೀಯರು ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತು ಅನಿರ್ದಿಷ್ಟವಾದಿ ಹೋರಾಟವನ್ನು ಕೈಗೊಂಡಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಸದ್ಯ ಆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ನಿಟ್ಟಿನಲ್ಲಿ ಇವತ್ತು ಆ Gangapur ಬಂದ್ಗೆ ಕರೆ ನೀಡಿದ್ದಾರೆ. ಹೀಗಾಗಿ ಏನು ಅಂತಂದರೆ ಕಳೆದ ಏನು ಅಂತಂದರೆ ಸುಮಾರು ಆ ಬೆಳಿಗ್ಗೆಯಿಂದನೂ ಕೂಡ ಗಣಗಾಪುರಕ್ಕೆ ಬರ್ತಕ್ಕಂಥ ಏನು ಮೂರು ಮಾರ್ಗಗಳಿದ್ವು, ಆ ಮೂರು ಮಾರ್ಗಗಳನ್ನು ಆ ಬಂದ್ ಮಾಡಿ ಸದ್ಯ ಏನು ಅಂತಂದರೆ ರಸ್ತೆ ಮಾರ್ಗವನ್ನು ಸಂಪೂರ್ಣವಾಗಿ ಬಂದ್ ಮಾಡಿದಂಥ ಆ ಪರಿಣಾಮ ಸದ್ಯ ಭಕ್ತರು ಕೂಡ ಆ ಬಿರು ಬಿಸಿಲಿನಲ್ಲೇ ನಡೆದುಕೊಂಡೇ ಬರುವಂಥ ಆ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಯಾಕಂತಂದರೆ ಕಳೆದ ಸುಮಾರು ಏನು ಅಂತಾರೆ ನಾಲ್ಕೈದು ಗಂಟೆಗಳಿಂದ ಇಡೀ ರಸ್ತೆ ಮಾರ್ಗಗಳು ಕೂಡ ಬಂದ್ ಆಗಿರೋದ್ರಿಂದ ಸಹಜವಾಗಿ ಇಡೀ Gangapur ಏನು ಕ್ಷೇತ್ರ ಇದೆ, ಈ ದತ್ತಾತ್ರೇಯ ಸನ್ನಿಧಿ ಏನಿದೆ ಆ ಸಾಕಷ್ಟು ಏನು ಅಂತಾರೆ ಬಿಕೋ ಅನ್ನುವಂಥ ವಾತಾವರಣ ಆ ಸೃಷ್ಟಿಯಾಗಿದೆ. ಯಾಕಂತಂದರೆ ಇಲ್ಲಿ ಏನು ಸಾಮಾನ್ಯವಾಗಿ ಸಾಕಷ್ಟು ಜನಸಂಖ್ಯೆ ಇರ್ತಾ ಇತ್ತು ಪ್ರತಿ, ಅದರಲ್ಲಿ ವಿಶೇಷವಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ರು. ಆದರೆ ಇಲ್ಲಿ ಏನು ಅಂತಾರೆ ಮಧ್ಯಾಹ್ನದ ಹೊತ್ತಿಗೆ ಸುಮಾರು ಏನಂತಾರೆ ಕೇವಲ ಬೆರಳೆಣಿಕೆಯಷ್ಟು ಆ ಭಕ್ತರು ಮಾತ್ರ ಆಗಮಿಸ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ ಇವತ್ತು ಆ Gangapur ಬಂದ್ಗೆ ಕರೆ ನೀಡಿದಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಆ ಭಕ್ತರ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಯಾಕಂತಂದರೆ ಕಳೆದ ಆ ಎರಡು ಮೂರು ಕಿಲೋಮೀಟರ್ಗಳಿಂದನೂ ಕೂಡ ನಡೆದುಕೊಂಡು ಬರ್ತಕ್ಕಂಥ ಆ ಅನಿವಾರ್ಯ ಪರಿಸ್ಥಿತಿ ಎದುರಾಗಿರೋದ್ರಿಂದ ಸಹಜವಾಗಿ ಏನು ಅಂತಾರೆ ಭಕ್ತರು ಆ ದತ್ತಾತ್ರೇಯ ದರ್ಶನಕ್ಕೆ ಬರಬೇಕು ಅಂದರೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ Dattatreya Patil, T V nine, Kalaburagi.